ಅರೆ ನಿಮ್ಗೇನು ದಾಡಿಯಪ್ಪ ದೊಡ್ಡ ದೊಡ್ಡ ಟಿ ವಿ ಅವರಿಗೆ, ಪೇಪರ್ನವರಿಗೆಲ್ಲ ಅಂತ ಕೇಳುವಂಥದ್ದು ನಾವು. ನಿಮ್ಗೇನು ದಾಡಿ, ನೀವೇನು ಬಕೆಟುಗಳ ಕೇಳಬೇಕಲ್ಲ ನಾವು. ನೇರ ಕೇಳೋದು ನಾನು ಕೇಳೋದು ನಾನು ನೋವಲ್ಲಿ ಕೇಳೋದು ನಾನು. ನನಗೇನು ಅಪೇಕ್ಷೆ ಇಲ್ಲ, ಬರೆಯದಿದ್ರೆ ಹೋಗ್ಲಿ, ಅಣ್ಣಪ್ಪನ ಮಂಜುನಾಥನ ಶಾಪ, ಸಂತಾನ ಕುಟುಂಬ ನಾಶ ಆಗಿ ಹೋಗ್ತದೆ, ಸಂತಾನ ಕುಟುಂಬ. ನಾವು ದಯವಿಟ್ಟು ಒಂದು ರೀತಿಯಲ್ಲಿ ಮಾಧ್ಯಮದವರ ಹತ್ರ, ನಾವು ದೊಡ್ಡ ದೊಡ್ಡ ಮಾಧ್ಯಮಗಳೆಲ್ಲ ಆದಷ್ಟು ನಿದ್ದೆ ಮಾಡ್ತಾ ಇದ್ದಾರೆ ಇನ್ನೂ ಕೂಡ. ಸತ್ಯವನ್ನು ಬರೆಯಿರಿ. ಏನು ನಾವು ಹೇಳ್ತೇವೆ ಸತ್ಯಮೇವ ಜಯತೆ ಅಂತ ಹೇಳಿ, ಸತ್ತ ಮೇಲೆ ಅಲ್ಲ, ಸತ್ತ ಮೇಲೆ ಅಲ್ಲ ನೀವು ಹೊರಡೋದು. ಸತ್ಯವನ್ನು ಬರೀರಿ, ಸಮಾಜಕ್ಕೆ, ಸಮಾಜದ ಕಣ್ಣು ತೆರೆಸಿ ನೀವು ಬಂಧುಗಳೇ, ಸಮಾಜದ ಕಣ್ಣು ತೆರೆಸಿ. ನಿಮ್ಮನ್ನು ಕಾಯ್ತಾ ಇದ್ದೇವೆ ನಾವು ಮಾಧ್ಯಮದವರನ್ನು. ದೊಡ್ಡ ದೊಡ್ಡ ಮಾಧ್ಯಮಗಳು ಎದುರು ಬರುವುದಿಲ್ಲ, ಯಾತಕ್ಕೋಸ್ಕರ ಬರುವುದಿಲ್ಲ ಸ್ವಾಮಿ ನೀವು? ನಿಮ್ಗೆ ಏನಾದರೂ ಒತ್ತಡಗಳಿದ್ದೇವಾ? ಇದ್ದಾವ? ಇಷ್ಟು ಸಾವಿರ ವಕೀಲರುಗಳು, ಡಾಕ್ಟರ್ಸುಗಳು ಇವತ್ತು ಎದುರು ಬಂದು ಮಾತಾಡ್ತಾರೆ, ಅನ್ಯಾಯ ಆಗಿದೆ, ಅನ್ಯಾಯ ಆಗಿದೆ. ತಪ್ಪಾಗಾದ್ರೆ ಇಷ್ಟು ಯೂಟ್ಯೂಬರ್ಸ್, ಇಷ್ಟು ವಾಟ್ಸಪ್ ಫೇಸ್ಬುಕ್ಗಳು, ಎಷ್ಟೆಷ್ಟು ಚಾನೆಲ್ಗಳು ಇವತ್ತು ಸಣ್ಣ ಸಣ್ಣದು, ಎಷ್ಟು ಒಂದು ಒಂದು ಪ್ರಕಾರವಾದ ಒಂದು ನ್ಯೂಸನ್ನು, ಸುದ್ದಿಯನ್ನು ಇಡೀ ಸಮಾಜಕ್ಕೆ ಕೊಡ್ತಾ ಇದೆ. ರಾಜ್ಯ ರಾಷ್ಟ್ರದಲ್ಲಿ ಜನಗಳು ಎದ್ದೇಳ್ತಾ ಇದ್ದಾರೆ. ಅರೆ ನಿಮ್ಗೇನು ದಾಡಿಯಪ್ಪ ದೊಡ್ಡ ದೊಡ್ಡ ಟಿ ವಿ ಅವರಿಗೆ, ಪೇಪರ್ನವರಿಗೆಲ್ಲ ಅಂತ ಕೇಳುವಂಥದ್ದು ನಾವು. ನಿಮ್ಗೇನು ದಾಡಿ, ನೀವೇನು ಬಕೆಟುಗಳ ಕೇಳಬೇಕಲ್ಲ ನಾವು. ನೇರ ಕೇಳೋದು ನಾನು. ಮೊನ್ನೆಂದು ಕುಂದಾಪುರದಲ್ಲಿ ಎಷ್ಟು ದೊಡ್ಡ ಸಭೆ ಆಯಿತು, ನಮಗೆ ಸಂತೋಷ ಬಿಡಿ, ನಮ್ಮ ವಿರೋಧಿಗಳಿಗೂ ಕೂಡ ಸಂತೋಷ ಆಗಿದ್ದಾರೆ, ನಮ್ಮ ವಿರುದ್ಧ ಇಷ್ಟು ಜನ ಇದ್ದಾರೆ ಅಂತ ಹೇಳಿದ್ರೆ. ಆದ್ರೆ ಈ ಮಾಧ್ಯಮದವರಿಗೆ ಇನ್ನೂ ಕಣ್ಣು ಬಿಡ್ಲಿಲ್ಲ ಅಂತ ಹೇಳಿದ್ರೆ ಸತ್ತಿದ್ದಾರೆ ಅಂತ ಕೇಳುದು ನಾನು. ನೋವಲ್ಲಿ ಕೇಳೋದು ನಾನು. ನನಗೇನು ಅಪೇಕ್ಷೆ ಇಲ್ಲ, ಬರೆಯದಿದ್ರೆ ಹೋಗ್ಲಿ, ಅಣ್ಣಪ್ಪನ ಮಂಜುನಾಥನ ಶಾಪ, ಸಂತಾನ ಕುಟುಂಬ ನಾಶ ಆಗಿ ಹೋಗ್ತದೆ, ಸಂತಾನ ಕುಟುಂಬ. ಇವತ್ತು ಆಗಿದ ಪ್ರಕರಣ ನ್ಯಾಯಪೀಠದಲ್ಲಿ ಇವರೇನು ಬರೆಯದಿದ್ರೆ ಮತ್ತೆ ಯಾಕೆ ಇರುವುದು, ಯಾಕೆ ಪೇಪರ್ ಯಾಕೆ ಇರೋದು? ಇಡೀ ಟಾಯ್ಲೆಟಲ್ಲಿ ಕೊಂಡೋಗಿ ಇಡೀ ಸ್ವಾಮಿ, ಟಿಶ್ಯೂ ಪೇಪರ್ ಆಗಿ ನಿಮ್ಮದು ಪೇಪರ್ಗಳನ್ನು ದೊಡ್ಡ ದೊಡ್ಡದು ಇದು ಹೇಳುವಂಥದ್ದು. ಬರೆಯದಿದ್ರೆ ಬರಿಬೇಡಿ. ಯಾಕೆ ಅತ್ಯಾಚಾರಿಗಳಿದ್ದು ಬರೀತೀರ ನೀವು? ಎಲ್ಲೆಲ್ಲಿದ್ದೋ ಸುದ್ದಿ ಬರೀತೀರಲ್ಲ. ಯಾರು ಈ ಕಾಮಂದರು ನಿಮ್ಮ ಅಪ್ಪಂದಿರ? ಕೇಳಬೇಕಲ್ಲ ನಾವು ಮಾಧ್ಯಮದವರಿಗೆ. ಯಾಕಂತ ಹೇಳಿದ್ರೆ ನೋವು, ಹನ್ನೊಂದು ವರ್ಷದ ನೋವು ಇದೆ ನಮ್ಮ ಹತ್ರ. ಏನ್ ಮಾಡ್ತಿದ್ದೀರಿ ನೀವು ಮಾಧ್ಯಮದವರು? ನೀವು ಕೇಳ್ಬೇಕಲ್ಲ ನಾವು. ಸಣ್ಣ ಸಣ್ಣ ಮಾಧ್ಯಮಗಳು ಹಾಕೋದು ಬಿಡಿ, ನಮಗೆ ಇದೇ ಸಾಕು, ಸಣ್ಣ ಸಣ್ಣ ಮಾಧ್ಯಮಗಳೇ ಸಾಕು ಸ್ವಾಮಿ, ಇಡೀ ರಾಷ್ಟ್ರವನ್ನು ಎದ್ದೇಳಿಸ್ತಾ ಇದೆ. ನಿಮ್ದು ಬೇಡ. ಹಾಗಾದ್ರೆ ನಿಮ್ಮ ಪೇಪರ್ ಯಾಕೆ ಟಾಯ್ಲೆಟಲ್ಲಿ ಇಡ್ಲಿಕ್ಕಂತ ಕೇಳುವಂಥದ್ದು ನೇರವಾಗಿ ಪ್ರಶ್ನೆ ನಂದು. ನಾನು ಯಾರನ್ನು ದೂಷಣೆ ಮಾಡೋದಲ್ಲ, ನೋವು ನಮ್ಮ ಹತ್ರ ಇದೆ, ಸತ್ಯವನ್ನು ಬರೀರಿ ಸ್ವಾಮಿ. ಎಷ್ಟು ಸಲ ಹನ್ನೊಂದು ವರ್ಷದಿಂದ ಒಂದು ಸಾವಿರ ಸಲ ಹೇಳಿದ್ದೇನೆ, ಸತ್ಯ ಬರೀರಿ, ಸತ್ಯ ಬರೀರಿ, ಸತ್ಯ ಬರೀರಿ. ನಮ್ದು ತಪ್ಪಿದ್ರೆ ಅದನ್ನು ಬರೀರಿ, ನೀವು ಬರೀರಿ. ಅರೆ ಬರೆಯೋದೇ ಇಲ್ಲ ಅವ್ರು ನಮ್ದಂತೇಳಿ. ಮೊನ್ನೆ ಯಾರೋ ಒಬ್ಬ ಉದಯವಾಣಿ ಒಬ್ಬ ಯಾರು ಹೇಳ್ತಾನೆ, ಇಲ್ಲಿದ್ದಾರಂತ ಗೊತ್ತಿಲ್ಲ ಉದಯವಾಣಿಯವರು, ಉದಯವಾಣಿ ಅಲ್ಲಿ ಒಬ್ಬ ರಿಪೋರ್ಟರ್ ಹೇಳ್ತಾನಂತೆ, ನಮ್ದೇನು ಏನು ಏನಂತೆ ಅವರು,
ಕುಂದಾಪುರದ್ದು ಕುಂದಾಪುರದ ಪೇಪರಲ್ಲಿ ನ್ಯೂಸ್ ಬರಲಿಲ್ಲ.
ಏನು ಅಲ್ಲಲ್ಲ, ಅದಲ್ಲ, ಕುಂದಾಪುರದಲ್ಲಿ ನ್ಯೂಸ್ ಬರಲಿಲ್ಲಲ್ಲ ಅವ್ರ ಹತ್ರ ಕೇಳಿದ್ದಕ್ಕೆ, ಉದಯನಿಯವರ ಹತ್ರ. ಅವ್ರು ಹೇಳುದಂತೆ ನಮ್ದು ಅವರು ಏನು ಏನು ಹೇಳ್ತಾರೆ ಅದು ನಮಗೆ ಬರುವುದಿಲ್ಲ. ಎಲ್ಲ
ಜಾಹೀರಾತ, ಆ್ಯಡ,
ಆ್ಯಡ್ ಆ್ಯಡ್ ಇದೆ ಬಿಡಿ, ಅದು ಅಲ್ಲ. ಅವ್ರು ನಮ್ದೇನು ಏನು ಡೈರೆಕ್ಟರ್ ಅಲ್ಲ ಸ್ವಾಮಿ, ಅದಕ್ಕೆ ಏನು ಹೇಳ್ತಾರೆ ಗೊತ್ತಿಲ್ಲ.
ಡೈರೆಕ್ಟ್ರಾ?
ಇಂಗ್ಲೀಷ್ ನಾವೆಲ್ಲ ಅನ್ಪಡುಗಳು ಸ್ವಾಮಿ, ಏಳನೇ ಕ್ಲಾಸು ಏಳುವರೆ ಕ್ಲಾಸ್ ಕಲ್ತದ್ದು ನಾವು. ನಮಗೆ ಇದೆಲ್ಲ ಕಾನೂನು ಗೀನೂನು ಈ ದೊಡ್ಡ ದೊಡ್ಡ ಇಂಗ್ಲೀಷ್ಗಳು ಬರುವುದಿಲ್ಲ ನಮಗೆ. ಸಂಪಾದಕ ಅಲ್ಲ ಸ್ವಾಮಿ, ಇವರ ಏನು ಉದಯವಾಣಿ ಅವರು ಎಂಚಿನ ಎಜೆಂಡಾ, ಏನು ಎಜೆಂಡಾ, ಏನು ದೊಡ್ಡ ಜನ ಅಂತ ಅವ್ರದ್ದು, ಯಾರ ಅಪ್ಪನ ಹೇಗೆಂದು ಏನಂತ ಗೊತ್ತಿಲ್ಲ ನನಗೆ. ಹಾಗೆ ಹಾಗೆ ಇರುವವರು ಅವ್ರದ್ದೆಲ್ಲ ಬರೀಲಿಕ್ಕೆ ಆಗುದಿಲ್ಲ ಅಂತೇಳಿ ಇದನ್ನು ಕೇಳುವಾಗ ನಮಗೆ ನಾಚಿಕೆ ಆಗ್ತದೆ. ಇಂಗ್ಲೀಷಲ್ಲಿ ಏನೋ ಹೇಳ್ತಾರೆ ಅದಕ್ಕೆ, ಹಾಂ ಗಾಡ್ ಫಾದರ್, ಹಾಂ ಗಾಡ್ ಫಾದರ್, ಹಾಂ ಇಂಗ್ಲೀಷಿನಪ್ಪ. ಹಾಗಾಗಿ ಅದನ್ನು ಮಾಡಲಿಕ್ಕೆ ಆಗುದಿಲ್ಲ ಅವರಿಗೆ ಅಂತ ಹೇಳ್ತಾರಂತೆ. ಹಾಗಾದರೆ ಪೇಪರ್ ಬಂದ್ ಮಾಡಿ, ಬಂದ್ ಮಾಡಿ ಸ್ವಾಮಿ ನಿಮ್ಮ ಪೇಪರನ್ನು, ಇಲ್ಲಾಂದ್ರೆ ಮಾಡಿಸ್ತಾರೆ ಜನಗಳು. ಸತ್ಯವನ್ನು ತಿರುಸಿ ಹೇಳಲಿಕ್ಕೆ ಇರುವುದು ಪೇಪರ್ಗಳು.